ಬತ್ತೆ ನಾಡು ಪೊಣ್ಣುಗೀಗಿರುದುಲ್ಲ ಉಡಲಿಡುಕೀಂಡು ಏರ್ ಪೊಣ್ಣು ಬಣ್ಣ ಪಾತಿರದಾಯ ಅಣ್ಣೆ ಎನ್ನಾರು ಏರು ಪೊಣ್ಣಗಿ ಏರಿಯ.
ಬತ್ತಂಡು.
ಆಯ್ತಾ?
ನಮಸ್ಕಾರ ಬತ್ತನಂದು.
ಅಂದ.
ಹಾ, ಇದು ಜನ.
ಪೊಣ್ಣು ಪುಣ್ಣು ಪೊಣ್ಣು ಪೊರ್ಲುಂಡಿ.
ಪೊಣ್ಣು.
ಪೊಣ್ಣು ಪೊರ್ಲುಂಡು ಅನ್ಯ ತೂದು ಪೆರ್ಲ ಯಾವ.
ಇದನ್ನ ಪಿಂಟು.
ಅದು ಪಿಂಟು ತಿಟ್ಟೆ.
ಏರು?
ನಮಸ್ಕಾರ, ಯಾನ್ ಭಾಸ್ಕರಿ.
ಒಲ್ತಾ?
ಬಾಚು.
ಬಾಚು.
ಅಂದ್.
ಭಾಸ್ಕರಿ.
ಅಂದ್.
ಒಲ್ತ ಭಾಸ್ಕರಿ?
ಯಾನ್ ಭಾಸ್ಕರಿ ಗೊತ್ತಾಯ್ಜ?
ಹೆಂಗ್ ಗೊತ್ತಾಯ್ಜಿ? ಇದಾನೆ ಮೂಲು.
ಯಾನೆ ದಾಲದ್ಯ ನಿಂಚನೆ ಬರ್ತೇನೆ ಎಂದು ಅಕ್ಕೆ ಬುಕ್ಕ ಈರ್ನ ಪುದಾರ ಎಂಚಿನ ಮಂಡ್ಯಾರು.
ಗೊತ್ತಾಯ್ಜ?
ಹೆಜ್ಜಿ.
ಕೇಳಿದ್ದೀನಿ ಎರಡಲ್ಲ.
ಅಂಕೇನ್?
ಸುಚಿತ್ರ.
ಹಾ, ಸುಚಿತ್ರ ಇರತ.
ಯಾನೆ?
ಏನೇ ಚಿತ್ರ ಒಂದು ನಾಡೋ ಮಾಡೋ ಬರ್ತೀನಿ. ಸುಚಿತ್ರ ಅತೆ.
ಹಾ?
ಸುಚಿತ್ರ ಒಂದು ಒಂದೊಂದು ನಾಡೋ ಬರ್ತೀನಿ.
ಸುಚಿತ್ರ ಪುದರಿಯ ಎನ್ನ.
ಅವೇ ಸುಚಿತ್ರ ಅಂತ.
ಆ.
ಇಂದು ದಾಲದ್ದಿ ಯಾಕೆ?
ಏರು? ದಾಲೆ ಚಪನಪು.
ಆ?
ಅಪನಪು.
ಅವು ಉಂಟುಂಡಿ.
ಬೊಕ?
ಅವು ಮತ್ತೊಂದು.
ಬೊಕ?
ನಾನು ಅವು ಎಂಚಿನ ಇಂಚ ಸುಮಂತ ಗೊತ್ತಾಗುದು.
ಪಿಜಿನ್ ತುಚ್ಚಿನ?
ಪಿಜಿನ್ ತುಚ್ಚಿನತ್ತಿ.
ಬೊಕ?
ಇಂದು.
ಪರಿಹಾರ ನೀರ್ ಬೋಡ?
ಬುಡ್ಚಿ.
ಬರ್ಚಾ?
ಆಹಾ.
ಆವು.
ಅಕ್ಕೆ.
ದಾನೆ?
ಯಾನ ಒಂದ್ ಚೂರು ಪಾತೆ ರತ್ನೆ.
ಪಾತಿರಿ ಆತ.
ಅಂದು.
ಓ.
ಈರಾವ್ ಪಂಡ.
ಓ.
ಎಣ್ಣ ಅಣ್ಣನೊಟ್ಟುಗು ಚೂರು ತಿರ್ಗೊಂದುಲ್ಲರ್ಗೆ ಅಂಚ ಆಯ್ತ ಕೇನ್ ಗನ್ನು.
ಎಂಚ?
ಎನ್ನ ಅಣ್ಣನೊಟ್ಟುಗು ತಿರ್ಗೊಂದುಲ್ಲಾರ್ದು ಸುದ್ದಿ ಅಂಚ.
ನಿನ್ನ ಅಣ್ಣನೊಟ್ಟಿಗೆ ಯಾನ?
ಅಂದು.
ಅಯ್ಯಯ್ಯಯ್ಯಯ್ಯ.
ಏರಿಯ ಚುಂಗುಡು ಎನನಿಂಜಗೇನು ತೋರ ಪಾತೆರನು ಏರಿದಿ ಮದನಿ ನಿಜ ಬುಡವೆ ನೆಂಪುಡು ಪಾರೊಂದು ಪೋಲಯ ಏರಿಯ.
ನರಮಣಿ ಪಾತಿರಡು. ಏಳ ಪಾತಿರಡು, ಎಂಚ ಪಾತಿರಡು ತೆರೆಯೊಂದು ಬರೋಡಿಯ. ಅಬ್ಬಬ್ಬಬ್ಬ, ನಿನ್ನ ಅಣ್ಣೆ.
ಅಂದೆ.
ಓ ದೇವರೇ.
ದಾನೆ?
ನಿನ್ನನ್ನು ತೂನಗನ ಚುಂಗುಡಿನ ತೂಲ ಕಾಪುನು ನಾನು ನಿನ್ನ ಅಣ್ಣೆ ಎಂಚ ಇಪ್ಪೊಡಿ.
ಎನ್ನ ಅಣ್ಣ, ಎನ್ನ ಅಣ್ಣ ಅಂದಿ ಎನ್ನ ಅಮ್ಮೇರ್ನ ಕುಡಂಜಿ ಮಗೆ ಅಂದ ಅತ್ತು.
ಬೊಕ?
ಎಂಕಲ್ನ ಅಣ್ಣನ ಗೊತ್ತು ಜೇರಿಗೆ.
ಏರಿಯ ನಿನ್ನ ಅಣ್ಣೆ?
ಯಾರು ಮಲ್ಲ ಕಲಾವಿದೆ ಅಣ್ಣೆ.
ಮಲ್ಲ ಕಳವಿದೆ ಏರು ಅಣ್ಣೆ?
They ಮುಲ್ಪ ಕಲಾವಿದೇರ್ ಬರ್ಪು ಜೇರೆಡಿ.
ಮುಲ್ಪ?
ಅಂದೆ.
ಮುಲ್ಪ ಏತೋ ಜನ ಬರ್ಪೇರು.
ಆ.
ಇತ್ತೆವರಿ ಬತ್ತು ಪೋಯೆ ಪಾತಿರ್ದು ಪೋಯೆ ಆಯ್ ಗುರು ಅಪ್ಪನು ಪನ್ನಂಚ ಪಾತಿರಿತ್ತು ಪೋಯಿನಾತ್ರಿ ಅನುಪೆಂದು. ಆಯ ಗುರುವನಗ ಅಪ್ಪಗ ಬತ್ತು ಪಾತಿರು ಎಂಡ ಆಯ್ ಜ್ಞಾನ ಪನ್ನಾಂಡು ಪಾತಿರ ಬರ್ಪಿ. ಗುರುವನಗ.
ಅಂಚತ್ತಿ ಕಲಾವಿದೇರು ಆರೆ ಉದ್ದ ತೋರೊಳ್ಳೇರು.
ಎನ್ನಲ್ಪ ಬರ್ಪಣಗಳು ಉದ್ದ ತೋರ ಉಳ್ಳಿರೆ ನಾಲ್ ಜನಲ ಈ ಮೆನುಂಜಿ ಬೇತೇನೆ.
ನಾಲ್ ಜನ ಉಳ್ಳೇರು.
ಐಟ್ ಎನ್ನ ಅಣ್ಣೆ.
ನಿನ್ನ ಏರಿಯಾ ಇಟ್ಟು
ಚೂರು ಕಪ್ಪುಳ್ಳೇರಿ.
ಛೇ, ನಾಲ್ ಜನ ಕಪ್ಪೇತ.
ನಾಲ್ಲ ಕಪ್ಪು ದಕ್ಲಿಗೆ.
ಈ ಜನ ತೊಂಜಿ ಬೇತೇನೆ.
ಏ ತೋರೊಳ್ಳೇರಿ.
ತೋರ? ಅಯ್ಯೋ ದೇವರೇ, ನಾಲ್ ಜನ ತೋರ ಉಳ್ಳೇರಿಯಾ?
ಓಡೆ ಬರ್ತದೆ ಮಾರಾಯ, ಐಸೆ ಅಂದ ಜಾಗೆ ಅಂತ.
ಅಂತ ನಾಲ್ಲ ತೋರಣಿಗೆ.
ತೋರ ಉಳ್ಳೇರಿ ಹೆಂಗ್ ಗೊತ್ತಿ ಚೆನ್ನಲ್ ಪಾರ್ಪಣತ ನಾಲ್ ಜನ ತೋರ ಉಳ್ಳೇರಿ.
They ಸಪುರದು ಚೂರು ಉದ್ದೊಳ್ಳೇರಿ.
ಅಯ್ಯೋ ದೇವರೇ, ಅಕ್ಕುಲ್ ನಾಲ್ ಜನ ಸಪ್ರ ತೋರದು ಉದ್ದ ಉಳ್ಳೇರು.
ಕಪ್ಪದು ಚೂರು ಬೊಲ್ದು.
ಕಪ್ಪೆ ನಾಲ್ ಜನ ಅಂದು.
ಓ ಕಪ್ಪು ಮಾರೆ, ಓ ಬೋಲ್ದು ಮಾರೆ, ಎಂಚಿನ
ಎಂಕೆ ಮರಲು ಸುರ ಇಲ್ಲ ಕಪ್ಪು ಮಾರೆ.
ಎಂಚಿನ ಈಗ ಪಾಂಡು ರೋಗ.
ನಿಕ್ ಇಲ್ಲು ಪಗರಂಡ ಮುಖ.
ಇದೇ ಅನ್ನೆ ಕುಲದೀಪೇರಿಂದ ಉಳ್ಳೇರಿ ಆರು ಅನ್ನೆ. ಆಂಡ್ ಕರಂಡ್ ಕರಂಡ್ ಅರ್ಧ ಕರದಾರಿ ಇಲ್ಲಿ.
ಆರ ಆರಪ್ಪಗ ಪಗ ಬರ್ಪೇರಂಡ ಪಾತಿರ್ದು ಪೋಪೇರಪ್ಪ. ಐಕ್ ದಾನ ಅಂಡಿತ್ತ.
ಅಂಚನೆ ಬತ್ತೀನಿ ಒಂದು ಐತ ಬಗ್ಗೆನೆ ಪಾತೆರೆ ಬತ್ತೀನಿ ಅತ್ತಿ. ಈರೊಂಜಿ ಪೊಣ್ಣತ್ತ.
ಅಂದು ಸಂಶಯ ಉಂಟ.
ಪೊಣ್ಣತೆ ಈ ತೂಣಗ ಅಂಚೆ ಎಂಚಲಪ್ಪ ಕೆಲವು ಆನುಲ್ಲ ಪೊಣ್ಣುಲು ಹಿಡ್ದು ಕಡೆ ಇಪ್ಪ.
ಅಂದ.
ಅಂಚ ಕೆನ್ನತ್ತಿ.
ಬೊಕ ಎಂಚ?
ಸುರ್ಪೋಡು ಕೆನ್ನತ್ತಿ.
ಬೊಕ?
ಅತ್ತಿ ಒಂಜಿ ಪೊಣ್ಣು ಮಂಡ ಎಂಚಿನ ಗೊತ್ತುಂಡಿ?
ಎಂಚ?
ಒಂಜಿ ಇಲ್ಲಿನ ಒಂಜಿ ನನೊಂಜಿ ಇಲ್ಲಿನ ಬೆಳಗುನ ಒಂಜಿ ದೀಪ ಆವುಡು.
ಯಾನು ಪೊತ್ತ ಒಂದಿಲ್ಲ ನಾಲ್ ನಾಲ್.
ಕುಡೊಂಜಿ ಇಲ್ಲ ಈರ್ಯೇತಲ ಪೊತ್ತವರಿ ಮುಸುಂಟು ತುನಕನೆ ಗೊತ್ತಾಪುಂಡು ಪೊತ್ತಾವು ನಾವು ಒಂದು ದಿಕ್ಕನ ಇಲ್ಲಿನ ಮಾತ ಈ ಹಾಲು ಮಲ್ಪೆರೆ ಪಿದಾಡ್ರೆ ಬಲ್ಲಿ.
ಏರಿಯಾ
ಎನ್ನ ಅಣ್ಣನ ಸಂಸಾರ ಎಂಚಿನ ಗೊತ್ತುಂಡ?
ಎಂಚಿನ?
ಅಣ್ಣನ ಮರ್ಯಾದೆ ಎಂಚಿನ ಗೊತ್ತುಂಡ?
ಎಂಚಿನ?
ಅಣ್ಣಗೆ ಏತ್ ಜನ ಅಭಿಮಾನಿಗಳು ಉಳ್ಳೇರು ಗೊತ್ತುಂಡ? ಅನ್ನೆ ಒಂಜಿ ದಿಕ್ಕಿಗೆ ಬರ್ಪೇರ್ ಮಂಡ ಮಾತ ಮಾರ್ಗ ಮಾತ ಜಾಗೆ ನೆತ್ತಿ.
ಅಂದಪ್ಪ.
ನುಗ್ಗಿ ನೂಕಾಲು.
ಓ ದೇವರೇ.
ನುಗ್ಗಿ ನೂಕಾಲು ಆತಲ ಜನ.
ನೂಕು ನುಗ್ಗಲು ಮಾರ್ರೆ.
ನುಗ್ಗಿ ನುಗ್ಗಿ
ಇಚ್ಚಿನ.
ದಾದ ಪನ್ಪೆ ನೂಕು ನೂಕಲಿಯ.
ಆತಲ ಜನ ಕಂಡಾಟೆ ಗೊತ್ತುನಾ?
ಕೊಂಡ
ಕೊಂಡೋಟೆ ಅತ್ತಿ.
ಬೊಕ?
ಕಂಡಬಟ್ಟೆ ಜನ.
ಕಂಡಬಟ್ಟೆ ಜನ.
ಅಂದ್ ದಾಯೆ.
ದಾಯೆ.
ಆರ್ನ ಮಿತ್ತನ ಅಭಿಮಾನ ಅಂದ ಆರ್ ಎಲ್ಲಿ ಹಿಡ್ದಿ ಬಾರಿ ಬಂಗ ಬತ್ತದ ಆ ಜಾಗಕ್ಕೆ ಎತ್ತನಾರು. ಅತ್ತಂದೆ ಆರ್ನ ಬುಡೆದಿ ದೇಬೆರ್ಲೆ ಕೊಂಜಿ ಅಪ್ಪೆ ಆ ತೆಡ್ಡೆ ನರಮ.
ಅತ್ತಿಗೆ.
ಅತ್ತಿಗೆ ಅತಿ ಎಂಕ್ಲೆ ಇದು ಮುಟ್ಟ ತೂತುಜ ಇಲ್ಲದಲ್ಲೇ.
ತೂತುಜನ?
ಇಲ್ಲದಲ್ಲೇ ಎರಡು ಪೂಜೆರೆ ಎಂಕ್ಲೆ.
ಅತ.
ಅವು ಅಟ್ಟ ಪಿದ ಹಿಡ್ದು ಯುತ್ತು ತರದ ನಾಯಿ ಇಂಚ ಕೈದೆತ್ತು ತೂದು.
ಬೇಲಿದ ಬಿದೆ.
ಬೇಲಿದ ಬಿದೆ ಆರೆ ಬುಕ್ಕ ಬರ್ಪನೆ ಪುಟ್ಟನ ದಿನ ತನಿ ಮತ್ತೆ ಅಂಚ ಮೂರಿಯರ ಮತ್ತೆ ಆರೆ ಪಿದೆ.
ದಾದೆ ಮೂರ್ನ.
ಅಂದ್ ಅಂದ್ ಬುಕ್ಕ ಬುಕ್ಕ ಪರ್ಯಾಯದಲ್ಪ ಪುರ್ಸದ ದಕ್ಲಿಕ್ಕೆ ಹೋಯ್ತು ಇತ್ತು ದಕ್ಕುದು.
ದಾದಯ್ಯ.
ಆತ ಅಕಲ ಅಕಲನ ಜಾಗಕ್ಕೆ ಅವು ಸಮತಿ.
ಅಂದಪ್ಪ.
ಬುಕ್ಕ ಅಂಚ ತೋಲೆ ಅಕ್ಕನ ಆತೆಡ್ಡೆ ಒಂಜಿ ಬಾಳೆ ಉಂಡು ಬಂಜಿ ಎಲ್ಲೆ ದಾನಿಗೆ ಇಂಬೇರ್ನ ಜಾಗವನ್ನು ಬರ್ತಿ ಮಲ್ಪನ ಬಾಳೆತ ಅಪ್ಪಗ ನಿಖಲ್ ದಾದ ಅಲ್ಪಡು.
ದಾದ ಅಲ್ಪಡು?
ಈರ್ ಆಯ್ನಾತು ದೂರ ಅಂತೋಡು ಎನ್ನ ಅತ್ತಿಗೆನ ಸಂಸಾರ ಮೀನಿ ಹಾಲಾಂಡ ಯಾನ್ ಮನಿಪಂದೆ ಕುಲ್ಲೆ ಹಾ.
ಈ ಮನೆ ಪಂದೆ.
ಹಾ. ಮನಿಪಂದೆ ಕುಲ್ಲೆ.
ಈ ದಾದ ಅನ್ಪಯ ನೇರ್ ದಾದ ತೀರುಯ ಈ ಲೆಕ್ಕ ಪಾಡು ಚೀಪೆ ಇಪ್ಪನಲ್ಪ ದಾದ ಪೋಪುಂಡು?
ಚೀಪೆ ಎತ್ತನಲ್ಪ ದಾಲ ಹೋಪುಂಡು.
ಪಿಜಿನ್ ಪೋಪುಂಡು.
ಪಿಜಿನ್.
ಅಂದ ಪಿಜಿನ್ ದಾಯ ಪೋಪುನ ಚೀಪೆ ತಿರರಂದೇ ಪೋಪುಂಡು ಅಂದ. ಅಂಚನೆ ಯಾನೊಂಜಿ ಚೀಪೆ ಇತ್ತಿ ಲೆಕ್ಕಯ ನಿನ್ನ ಅಣ್ಣೆ ಉಲ್ಲತ ಒಂಜಿ ಪಿಜಿನ್ ಇತ್ತಿ ಲೆಕ್ಕ ಎನ್ನಲ್ಪ ಬಾರ ಓಡಿ ಬರನೆ ಓಡೆ ಓಪೆ.
ಮರ್ಯಾದೆ ಕೊರ್ದು ಪಾತೆರ್ಲ ಅಂಬಳೆ ಎಂಡ ಈ ಎಂಕ್ ದಾಲ ಪನ್ನ ಎನ್ನ ಅಣ್ಣನ ಬಗ್ಗೆ ಮಿನಿ ದಾಲ ಪಂಡನುಂಡತ.
ಏಳ್ಡ ಪಾತೆರ್ಲೆ.
ನಿನ್ನಿಂದ ತೂಪ ತಿಗಾಲೇಡು ಕೆತ್ತದೆ ತಿಗಾಲೇಡು ಗೊತ್ತನ ಮರಳು.
ಈ ತಿಗಲಡೆ ಕೆತ್ತಿ ಜನ ತಿಗಲಡೆ ಕೆತ್ತಿ ಎಂಕ್ ದಾದ ಓಡಿ.
ದಾದಾ ಪೆದಂ ಪಾತರ್ಚಿ ಮೂಂಕು ಮುಸುಂಟು ತಾರ್ತ್ವಾಡ್ವೆ ಎನ್ನ ವಿಷಯ ಗೊತ್ತು.
ಮರ್ಯಾದೆ ಪನ್ನೊಂದುಲ್ಲೆ.
ದಾನೆ?
ಆರ್ ಆರ್ನಾತಿಗೆ ನಲ್ಪ ಬರ್ಪಿ ಎಂಕುಲು ಎಡ್ಡೆ.
ಆರು ಬರ್ಪೆ ಈ ಬಾಕುಲಡಿಯಾ?
ದಾನೆ?
ಬೊಕ್ಕ?
ಅಯ್ಯ ವಿಷಯ.
ಬೊಕ್ಕ ತುತ್ತಿ ಕುಂಟು ಗಟ್ಟಿ ನಡ ಬತ್ತಿ ಬಿನ್ನೆ ಅನ್ಲ ದಾದಾ ಅಲ್ಪಿ. ಬೊಕ್ಕ ಬತ್ತನೆ ತೂತು ಬೋಪುಣ್ಣಿ ಎಂಕಲ ತುತ್ತಿ ಕುಂಟನೆ ಇಂಚನ್ ಮಾಲ್ತನ ಬತ್ತನೆ ಎಲ್ಲ ಮೆಲ್ಲ.
ಎಂಕಲ ಬದುಕೊಡಿಯ.
ಬದುಕೊಡಿಯ ಈ ಎಂಟ ಮುಂದು ಪಾತೆ
ಏರ್ ಕೊರ್ನ ಗೊತ್ತು ಆರೇ ಕೊರ್ನ.
ಆರು ಕೊರ್ನತ್ತಿ ಆರೇನು.
ಬಂಡ ಬಾದಿರದೋಯ ಬಂಡ ಬಾದಿರದೋಯ ದುನ್ನ ಉಡಲುಡ ಏಂಡೆ
ನಿಂಡ ಉಂಡ ನೋಪು ನಂಚಿನದಲ್ಲ.
ಇಜ್ಜಿ.
ನಾಗಿನೇ ಮರಲಿ ಎಂಕ್.
ಅಂದ ಐಕೆ ಮೂಲ ಮಾತ್ರ ಮರಲ.
ಮರಲದು ಅಂತ ಎನ್ನ ಎನ್ನ ಸ್ವಂತದ ಮರಲತ್ತಿ.
ಬೊಕ್ಕ ಎಂಚ?
ಎನ್ನ ಬಾಡಿಗೆದ ಮರಲತ್ಯ ಬಾಸೆ ಕೆಟ್ನಾಲೆ.
ಆ ಬಾಡಿಗೆದ ಮರಲ? ಬೊಕ
ಎನ್ನ ದೇಬೇರ್ಲೆಕ್ಕತ್ತ ಅಣ್ಣನ ಮರ್ಯಾದೆ ಪೆರ ಪಿದಾರ್ದತ್ತ.
ಅಂದಾರು ದೇವೇರಿ ಕೃಷ್ಣ ದೇವೇರಿ ಲೆಕ್ಕ ಯಾನೊಂಜಿ ರಾಧೆ ಇತ್ತಿ ಲೆಕ್ಕ ಆಯ್ಜಾ ಸಮಾಧಾನ ಆಯ್ಜ ನಿಕ್ಕಿತ ಪೋಪಂಡ.
ಕಲ್ಪನೆ ಅಲ್ಲ.
ದೇವೇರು ಕೃಷ್ಣ ದೇವೇರು ತಾನೆ.
ಮಾತಾ ಅಲ್ಲನಿ ಕತೆ ಪದ ಕಲಾವಿದೇರಿ ಕೆಂಡೆ ಮದ್ದಲೆ ಮಾತಾ ಅಲ್ಲನಿ.
ಈಯ ಪನ್ನತ ದೇವೇರಿ ತಿಲಕ ಕೃಷ್ಣ ದೇವೇರಿ. ಗೋಪಾಲ ಕೃಷ್ಣ.
ಗೋಪಾಲಕೃಷ್ಣ.
ಬೊಕ ಏನ?
ಇಂದ ಆರೆಗ್ ನಿನ್ನನ್ನು ಹೋಲಿಸವ್ರ್ಜಿ. ಆರ್ನ ಯೋಗ್ಯತೆ ಎಂಚಿನ ನಿನ್ನ ಹಣೆ ಬರ.
ಒಂಜಿ ಯೋಗ್ಯತೆದ ಹಣೆ ಬರ ಇತ್ತಿನ ಮಾತ್ರ ಯೋಗ್ಯತೆ ಮಲ್ಪುನಯ.
ಬಸೆಕೆಟ್ನಾಲೆ. ಆರ್ ತಿಕ್ಕಿ ಬುಕ್ಕಂದು ಇಂಚಿತ್ರ ಮತ್ತೆ ಜರಿತ ಜರಿತ ಮತ್ತೆ
ಆರ್ಲ ಎಡ್ಡೈನ ಏಪ ಎನ್ನೊಟ್ಟಿಗೆ ಬತ್ತಿರ್ಬೇಕನ್ನ ಎಡ್ಡೈನ ಆರು.
ತುಂಬಾ ತುಂಬಾ ಹಿಂದಿ ಮಾತಾಡ್ತೀನಿ. ಆರ್ ತಿಕ್ಕಿ ಬುಕ್ಕ ಕನ್ನಡ ಮಾತಾಡ ಶುರು ಮಾಡ್ತೀನಿ. ದುಂಬು ಮತಿ ಮಾತ್ರ ಬಲೆಗೆ ದುಂಬು ಹಾ ಅಂಚಿದ ಹಿಂದಿದಾರೆ ನೀರಿನ.
ಇಂದಾ ತುಂಬದ ವಿಷಯ ಇತ್ತೆ ಪೊರ್ಷವ ಗೊತ್ತಾಡ ತರೀಕೆ ಇತ್ತೆ ಎಂಚೊಲ್ಲಂತುಲಯ. ಆ ಬೊಕ್ಕ ಎಂಚಿನ?
ಕಾಣ್ಪುಣಕೇನಿ. ಎನ್ನ ಅಣ್ಣಗ ಎಂಚಿನ ಅನ್ಲ ನೀನಾಡ್ದು ಉಪದ್ರ ಆಂಡ.
ಎನ್ನಡ್ದು ಉಪದ್ರ ಈರೆಗ್ಲಾ ಪೂಜಿಯ.
ಇಂದುವೇ ಸುರು ಇಂದುವೇ ಹಾಕೇರಿ ನನ ಒಳ್ಳ ಆರ್ನೊಟ್ಟಿಗೆ ನಿನ್ನ ಪುದಾರ್ ಮಿನಿ ಕೇಂದು ಬತ್ತಂಡ ಯಾನ ಅಭಿಮಾನಿ ಅದು ಇಲ್ಲು ಪೊಗ್ಗುದು ನಿನ್ನ ಗುರ್ತಾತಿ ಕಂದಕ ಮಲ್ಪೆ.
ಅಂದ.
ಆತು ತೀರು.
ಖಾಲಿ ನೆರ್ದು ಮಿತ್ತು ಮಾತ್ರ ಎಪ್ಪೊಡು, ನೆರ್ದು ಮಿತ್ತು ಪೆರಲ್ಲಿ.
ಅಂದ.
ನಿಕ್ಕು ತುಯ್ಯರೆ ತಿನ್ಯರೆ ದಾಲ ಮಂಡೆನೆ ಪಾತೊಂಬ ಪೋಪೇನಿ.
ಪತಪೋವ.
ಕಾಡ್ತದ ಕಾಡ್ತದ ಕೊಣ ನಿನ್ನ.
ಕಡ್ಪುವ ದಾನೆ ಕಡ್ಪ ಏತ್ ಕಡ್ಪ ದಾನ ತೂಕ.
ಕಡ್ಪನೆ. ನಾನ ಮಿಣಿ ಅಣ್ಣನ ಸುದ್ದಿ ಮಿನಿ ಒಲ್ಪ ಅನ್ಲಕ್ಕೆ ಅಂಡ ಜಾಗ್ರತೆ ಪಾತೆರ ಪಾತೆರ ಜಾಗ್ರತೆ.
ನನ್ನ ಇಂಚಿ ಕಾರ್ದಿ ಎನ್ನ ಮಗ್ಗ ಯಾನತ್ತು ಉಲ್ಲೆ ಎನ್ನ ಕುಡೋರಿ.
ಏರಿ. ಏರಿ.
ಏರಿ ಗೊತ್ತುಂಜ?
ಅತ್ತ ನಿಂಡ ಕುಡೋರಿ ಎತ್ತು ನಿಂಡ ಸುಮಾರು ಉಪ್ಪು.
ಅನುಪಡ ಬಂದ ಹಾಕವೆ.
ಈ ಅನುಪೆತ್ತು ನೀಕಿ ನಾಮ ಇನ್ ಮಾತ ಗೆನ್ಪುಜ ಆ ತುಕ ತುಕ ಬರಡಿ.
ಪೋ, ಪೋ, ಪೋ.
ಬರಡಿ. ನಿನ್ನ
ತುಕ.
ನಾನು ಪೋಲ ಎನ್ನ
ಏಯ್, ಜಾಗ್ರತೆ.
ಯಾರನ್ನ ಯೋಗ್ಯತೆ ಅಂಚಿನ ನಿನ್ನ ಹಣೆ ಬಾರ ಎಂಚಿನ.
ಲೆಪ್ಪಡ. ಲೆಪ್ಪಡ.
ಲೆಪ್ಪು ಲೆಪ್ಪು ಬರಡಿ.
ಆ? ಬಾ, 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 ಬಾ. ಅಲ್ಲಿ ಈ ಜನಕ್ಕೆ ಅಹಂಕಾರ ತುಯಾರ.
ಅತ.
ಎನ್ನ ಇಲ್ಲಗ ಬತ್ತದು ಎಂಕೇ ನೆಡ್ದು ಪೋಯರು.
ಏರೋ ಜನ.
ಜನ ಏರಂದು ಎಂಕ್ಲ ಅರ್ಥ ಆಯ್ಜಿ.
ಅತ.
ಅಭಿಮಾನಿ ಅಭಿಮಾನಿಂದ ಬಂದಿರಿ. ಗೊತ್ತಾ ನೆಂಕ್? ಆರು ಕಲಾವಿದೆ ಅತ್ತ.
ಅಂದಪ್ಪ.
ಅವ್ಯತ ಅಭಿಮಾನಿ ಉಳ್ಳೇರು ಆಂಡ ಅರೆಗೆ ಮಂಡೆ ಬೆಚ್ಚ ಇಜ್ಜಿ.
ಮುಕ್ಲೇದು.
ಅರ್ನ ಇಲ್ಲದಕ್ಲೆಗ್ಲೇ ಮಂಡೆ ಬೆಚ್ಚ ಇಜ್ಜಿ. ಆರೆ ನಲ್ಪ ಬರ್ಪೇರು, ಖುಷಿ ಟಿಪ್ಪೇರು, ಪೋಪೇರು. ಮುಕ್ಲೆದನ ನಂಜಿ ಅವಂಜಿ ಪನೋಡ ಏರನಲ್ಲಿ ಎಡ್ಡೆ ನಂಜಿ ಮುಕ್ಲಿಗೆ ನಂಜಿ ಬುಡ್ಪುಜಿ. ಇಂಬೆಗೆ ಒಂಜಿ ಮಾರ್ದ ಅರಿತಿಜ್ಜಿ ಅನು ಬೊಕ್ಕ ಯಾಂದ ಎಪ್ಪುನ ಕಲ್ಪ ಇಮ್ಮನ ಅಭಿಮಾನ ಪೂರ.